ಲಾಹೋರ್ನಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆಗಿರುವಂತಹ MN ಬಾಲಿ partition ಸಮಯದ ನಿಖರ ವಿವರಗಳನ್ನು ತಮ್ಮ Now It Can Be Told ಅನ್ನುವ ಕೃತಿಯಲ್ಲಿ ಬರೆದಿದ್ದಾರೆ. ಅವರು ಬರೀತಾರೆ, ಅಹಿಂಸಾ ಪ್ರವಚನ ಮತ್ತು ಕಾಂಗ್ರೆಸ್ ನಾಯಕರು ನೀಡಿದ ಸಲಹೆಗಳು ಯುದ್ಧ ಭೂಮಿಯಿಂದ ದೂರಿಂದ ಕೊಟ್ಟಿರುವಂತಹ ಸಲಹೆಗಳು ಮಾತ್ರ. ಆದ್ರೆ ಆ ಸಮಯದಲ್ಲಿ ಜನರ ರೆಸ್ಕ್ಯೂ ಅಂದ್ರೆ ರಕ್ಷಣೆಗೆ ಬರುವಂತಹವರು RSS ನವರು ಮಾತ್ರ. RSS ನ ಯುವ ಸತ್ಯಾಗ್ರಹಿಗಳು ಮಾತ್ರ ಹಿಂದೂಗಳ ರಕ್ಷಣೆಗೆ ಬಂದ್ರು. RSS ಪ್ರಾಂತದ ಪ್ರತಿಯೊಂದು ಪಟ್ಟಣ ಮತ್ತು ಪ್ರತಿಯೊಂದು ಮೊಹಲ್ಲಾದಲ್ಲಿ ಹಿಂದೂ ಮತ್ತು ಸಿಖ್ ಮಹಿಳೆಯರು ಮತ್ತು ಮಕ್ಕಳನ್ನು ಅಪಾಯದ ಸ್ಥಳಗಳಿಂದ ಹೆಚ್ಚು ಸುರಕ್ಷಿತ ಕೇಂದ್ರಗಳಿಗೆ ಸ್ಥಳಾಂತರಿಸಲು ಅವರ ಆಹಾರ, ವೈದ್ಯಕೀಯ ಸಹಾಯ, ಬಟ್ಟೆ ಮುಂತಾದ ವ್ಯವಸ್ಥೆ ಮಾಡಿದ್ರು. ಸ್ನೇಹಿತರೆ, partition ಸಮಯದಲ್ಲಿ ಹಿಂದೂಗಳು ಮತ್ತು ಸಿಖ್ಖರನ್ನು ರಕ್ಷಿಸಲು RSS ಸ್ವಯಂ ಸೇವಕರ ಶೌರ್ಯವು ಅಮೋಘವಾಗಿತ್ತು. ಅವರ ತ್ಯಾಗ, ಶಿಸ್ತು ಮತ್ತು ಧೈರ್ಯವು ಎಲ್ಲರ ಹೃದಯದಲ್ಲಿ ನೆಲೆಸಿದೆ. ಪಂಜಾಬ್ ಹೊರಗಿನ ಹಿಂದೂಗಳು ಮತ್ತು ಸಿಖ್ಖರನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ RSS ವೀರರನ್ನು ಮರೆಯಲು ಸಾಧ್ಯವೇ ಇಲ್ಲ. ಪಶ್ಚಿಮ ಪಾಕಿಸ್ತಾನದಿಂದ ಬಂದ ಪ್ರತಿಯೊಂದು ಶರಣಾರ್ಥಿಯು ಸಂಘಕ್ಕೆ ಋಣಿಯಾಗಿದ್ದಾರೆ. ಎಲ್ಲರೂ ಅವರನ್ನು ತ್ಯಜಿಸಿದ್ದಾಗ ಕೇವಲ ಸಂಘ ಮತ್ತು ಭಾರತೀಯ ಸೇನೆ ಅವರ ಪಕ್ಕದಲ್ಲಿ ನಿಂತಿತ್ತು. ಸಂವಿಧಾನ ಸಭೆಯ ಸದಸ್ಯರು, ಭಾರತೀಯ ವಿದ್ಯಾಭವನದ ಸ್ಥಾಪಕರು, ಭಾರತದ ಸ್ವಾತಂತ್ರ್ಯ ಹೋರಾಟ ಮತ್ತು ಸಾಂಸ್ಕೃತಿಕ ಪುನರುಜ್ಜೀವನದ ಮುಖಂಡರಾಗಿರುವಂತಹ KM Munshi 1949ರ ಅಕ್ಟೋಬರ್ನಲ್ಲಿ ಜಲಂಧರದಿಂದ ಪ್ರಕಟಿತ ವಾರ್ಷಿಕ ಆಕಾಶವಾಣಿ ಪತ್ರಿಕೆಯಲ್ಲಿ ಮುನ್ಷಿ ಹೇಳ್ತಾರೆ, RSS ಸ್ವಯಂ ಸೇವಕರು ಪಂಜಾಬ್ ಮತ್ತು ಸಿಂಧ್ನಲ್ಲಿ ಅಸಾಧಾರಣ ಶೌರ್ಯವನ್ನು ತೋರಿಸಿದ್ದಾರೆ. ಅವರು ನಿರ್ದಯ ಧರ್ಮಾಂಧ ಮುಸ್ಲಿಮರೊಂದಿಗೆ ಹೋರಾಡಿದರು ಮತ್ತು ಸಾವಿರಾರು ಮಹಿಳೆಯರು ಮಕ್ಕಳ ಗೌರವ ಮತ್ತು ಜೀವನವನ್ನು ರಕ್ಷಿಸಿದರು. ಈ ಯುವಕರಲ್ಲಿ ಅನೇಕರು ಕಾರ್ಯವನ್ನು ನಿರ್ವಹಿಸುವಾಗ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. 15 ಆಗಸ್ಟ್ ರಂದು ಸ್ವಾತಂತ್ರ್ಯ ದಿನವಂದು ನಾವೆಲ್ಲರೂ ಆಚರಿಸಿದ್ವಿ. ಆದ್ರೆ ನಾವು ಮರೆತು ಹೋಗಿರುವಂತಹ ಈ ವೀರರನ್ನು ಸ್ಮರಿಸಲೇಬೇಕಾಗಿದೆ. ಅವರು ವಿಶಿಷ್ಟ ಶೌರ್ಯವನ್ನು ತೋರಿಸಿ ಕೋಟ್ಯಾಂತರ ಹಿಂದೂಗಳು ಮತ್ತು ಸಿಖ್ಖರನ್ನು partition ಸಮಯದಲ್ಲಿ ನಡೆದ ಕಸಾಯಿ ಪ್ರವೃತ್ತಿ ಮತ್ತು ರಾಕ್ಷಸಿ ಹಿಂಸಾಚಾರದಿಂದ ರಕ್ಷಿಸಿದರು. ಈ ಕಾರಣಕ್ಕಾಗಿ RSS ಜನಪ್ರಿಯತೆ ಹೆಚ್ಚಾದಾಗ ಕಾಂಗ್ರೆಸ್ ಪಕ್ಷವು 1948ರಲ್ಲಿ ಅದನ್ನು ನಿಷೇಧಿಸಿತು. ಇದು ಇವತ್ತಿನ Swarajya Talks. ನಿಮಗೆ ಈ ಕಥೆ ಇಷ್ಟವಾಯ್ತಾ? ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂತಹ ಮತ್ತಷ್ಟು ಆಕರ್ಷಕ ಕಥೆಗಳಿಗೋಸ್ಕರ ನಮ್ಮೊಂದಿಗಿರಿ. ಧನ್ಯವಾದಗಳು. ಭಾರತ್ ಮಾತಾ ಕಿ ಜೈ.